ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಟ್ಟಂಥ ಮಿತ್ರ ರಾಶಿಗಳು, ಶತ್ರು ರಾಶಿಗಳು ಹಾಗೂ ಜೀವನ ಸಂಗಾತಿಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವೃಶ್ಚಿಕ ರಾಶಿ ಅಂದರೆ ಚೇಳಿನ ರಾಶಿ. ಇವರಿಗೆ ಕೆಂಪು ಬಣ್ಣ ಶುಭಪ್ರದವಾಗಿ ಇರ್ತದೆ, ಮಂಗಳವಾರ ಶುಭಪ್ರದವಾಗಿ ಇರ್ತದೆ. ಈ ರಾಶಿಯವರಿಗೆ ಕೆಂಪು, ಹಳದಿ, ಬಿಳಿಯ ಬಣ್ಣಗಳು ಅತ್ಯಂತ ಶುಭಪ್ರದವಾಗಿರ್ತದೆ. ಕಪ್ಪು ಮತ್ತು ನೀಲಿಯ ಬಣ್ಣಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಈ ರಾಶಿಯವರಿಗೆ ಧನಸ್ಸು ರಾಶಿ, ಮೀನ ರಾಶಿ, ಮೇಷರಾಶಿ, ತುಲಾರಾಶಿ, ಕಟಕ ರಾಶಿ, ಸಿಂಹರಾಶಿ, ವೃಷಭ ರಾಶಿಯವರು ಮಿತ್ರ ರಾಶಿಗಳಾಗ್ತಾರೆ. ಹಾಗೆ ಈ ರಾಶಿಯವರಿಗೆ ಮಕರ ಕುಂಭ ರಾಶಿ, ಸಿಂಹ ರಾಶಿಯವರು ಮಿತ್ರರಾಗ್ತಾರೆ, ಮಕರ ಕುಂಭ ರಾಶಿಯವರು ಶತ್ರು ಆಗ್ತಾರೆ. ಮಿಥುನ ಮತ್ತು ಕನ್ಯಾ ರಾಶಿಯವರು ಸಹ ಈ ವೃಶ್ಚಿಕ ರಾಶಿಯವರಿಗೆ ಶತ್ರು ಆಗ್ತಾರೆ. ಆದ್ದರಿಂದ ಈ ರಾಶಿಗಳ ಒಟ್ಟಿಗೆ ವ್ಯಾಪಾರ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ಈ ರಾಶಿಯವರಿಗೆ ಜೀವನ ಸಂಗಾತಿಯ ರಾಶಿಯ ಬಗ್ಗೆ ನೋಡೋದಾದರೆ, ಈ ರಾಶಿಯವರು ಧನಸ್ಸು ರಾಶಿಯವ್ರನ್ನ ಮದುವೆ ಆಗ್ಬೋದು, ಮೀನ ರಾಶಿಯವ್ರನ್ನೂ ಮದುವೆ ಆಗ್ಬೋದು, ವೃಷಭ ರಾಶಿಯವರು ಸಹ ಈ ರಾಶಿಯವರಿಗೆ ಅನ್ಯೋನ್ಯವಾಗಿ ಇರ್ತಾರೆ. ಹಾಗೆ ಸಿಂಹ ರಾಶಿಯವರು ಸಹ ಅನ್ಯೋನ್ಯವಾಗಿ ಇರ್ತಾರೆ, ತುಲಾ ರಾಶಿಯವರು ಸಹ ಅನ್ಯೋನ್ಯವಾಗ್ತಾರೆ. ಇದರಲ್ಲಿ ವಿಶೇಷವಾಗಿ ಮೀನ, ವೃಷಭ ರಾಶಿಯವ್ರನ್ನ ಆಯ್ಕೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಈ ರಾಶಿಯವರು ತನ್ನ ಉದ್ಯೋಗ ವೃತ್ತಿಯನ್ನು ನೋಡೋದಾದರೆ ಕಂಪ್ಯೂಟರ್ ಲೈನ್, ಮೊಬೈಲ್ ಲೈನ್ ಅಥವಾ ಸಾಫ್ಟ್ವೇರ್ ಅಥವಾ ಹಾರ್ಡ್ವೇರ್ ಲೈನ್ಗಳನ್ನು ಆಯ್ಕೆ ಮಾಡ್ಕೊಂಬೋದ್ರಿಂದ ಅದರಲ್ಲಿ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಅವಕಾಶ ಹೆಚ್ಚಾಗಿ ಇರ್ತದೆ. ಹಾಗೆ ಈ ರಾಶಿಯವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದ್ರಿಂದಲೂ ಅದರಿಂದಲೂ ಸಹ ಲಾಭವನ್ನು ಪಡ್ಕೊಳ್ಳಿಕ್ಕೆ ಹೆಚ್ಚಿನ ಅವಕಾಶಗಳಿವೆ.
ಈ ರಾಶಿಯವರಿಗೆ ಒಂದು ವೀಕ್ನೆಸ್ ಏನು ಅಂತಂದರೆ, ಯಾವುದೇ ವ್ಯಕ್ತಿ ಇವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಅಥವಾ ವ್ಯವಹಾರಕ್ಕೆ ಕೈ ಹಾಕಿದಾಗ ಪ್ರಾಮಾಣಿಕವಾಗಿ ಇರಬೇಕು ಅಂತಕ್ಕಂಥ ಮನೋಭಾವ ಉಳ್ತಕ್ಕಂಥ ಮನಸ್ಥಿತಿ ಇವರಲ್ಲಿ ಇರ್ತದೆ. ಇವರಿಗೆ ಆ ವ್ಯಕ್ತಿ ಮಿಸ್ಗೈಡ್ ಮಾಡ್ತಿದ್ದಾನೆ ಅಥವಾ ಮೋಸ ಮಾಡ್ತಿದ್ದಾನೆ ಅಂತ ಗೊತ್ತಾದರೆ ಆ ವ್ಯಕ್ತಿಯ ಜೊತೆ ವ್ಯವಹಾರಗಳನ್ನು ಮಾಡಲಿಕ್ಕೆ ಇವರು ಇಷ್ಟಪಡೋದು. ಇನ್ನು ಈ ರಾಶಿಯವರಿಗೆ ಶುಭ ದಿನಗಳಂತ ನಾವು ನೋಡೋದಾದರೆ ಮಂಗಳವಾರವೂ ಸಹ ಶುಭವಾಗಿ ಇರ್ತದೆ. ಅದಕ್ಕಿಂತ ಹೆಚ್ಚಿನ ಶುಭ ದಿನ ಅಂದರೆ ಗುರುವಾರ, ಭಾನುವಾರ ಇವರು ಯಾವುದೇ ಕಾರ್ಯಗಳನ್ನು ಮಾಡಲಿದ್ರು ಅದರಿಂದ ಶುಭ ಫಲಗಳು ಸಿಗ್ತವೆ. ಇನ್ನು ಈ ರಾಶಿಯವರು ಯಾವುದೇ ಒಂದು ವ್ಯಾಪಾರದ ದಿಕ್ಕುಗಳನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ರಾಶಿಯವರಿಗೆ ಪೂರ್ವ ದಿಕ್ಕು ಉತ್ತಮವಾಗಿ ಇರ್ತದೆ, ದಕ್ಷಿಣ ದಿಕ್ಕು ಸಹ ಶುಭಪ್ರದವಾಗಿ ಇರ್ತದೆ. ಈ ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಸಂದರ್ಭದಲ್ಲಿ ಆ ಕಚೇರಿಗೆ ಅಥವಾ ಬೇರೆ ಏನಾದರೂ ವ್ಯವಹಾರ ಮಾಡ್ತಿದ್ರೆ ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣವನ್ನು ಹಾಕ್ಕೊಂಬೋದು ತುಂಬ ಸೂಕ್ತ. ಇನ್ನು ವಿಶೇಷವಾಗಿ ಇವರು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಮಾರಾಟ ಮಾಡ್ಬೋದು, ಅಥವಾ ಪೊಲೀಸ್ ಇಲಾಖೆ ಅಥವಾ ಪತ್ತೆದಾರಿ ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿಯೂ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ನಿಮ್ಮ ಜಾತಕದಲ್ಲಿ ಕುಜ ಬಲಿಷ್ಠನಾಗಿದ್ದರೆ I A S, I P S ಅಧಿಕಾರಿ ಆಗಲಿಕ್ಕೂ ಅವಕಾಶ ಇದೆ, ಅಥವಾ ಸೈನ್ಯಕ್ಕೆ ಬೇಕಾದರೂ ನಿಮಗೆ ಸೇರುವಂಥ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಬಟ್ ಇವ್ರದ್ದು ಒಂದು ವೀಕ್ನೆಸ್ ಏನು ಅಂತಂದರೆ, ಬೇರೆ ಯಾರಿಗಾದ್ರೂ ಏನಾದರೂ ಮಾತು ಕೊಟ್ಟರೆ ನಾನು ಹೆಲ್ಪ್ ಮಾಡ್ತೀನಿ ಅಥವಾ ಇನ್ನೇನೋ ಒಂದು ಸಹಾಯ ಮಾಡ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಬೇರೆ ಯಾರಿಗಾದರೂ ಮಾತು ಕೊಟ್ಟರೆ ಅದೇ ಮಾತಿನಂತೆ ನಡೀತಕ್ಕಂಥ ವ್ಯಕ್ತಿತ್ವ, ಮನೋಭಾವ ಈ ರಾಶಿಯವರಲ್ಲಿ ಇರ್ತದೆ. ಇನ್ನು ಈ ರಾಶಿಯವರು ಸಂಕಷ್ಟ ಸಮಯದಲ್ಲಿ ಸುಬ್ರಹ್ಮಣ್ಯ ದೇವರ ಆರಾಧನೆ, ಮಾರುತಿ ದೇವರ ಆರಾಧನೆ ಅಥವಾ ಯಾವುದಾದ್ರೂ ದೇವಿಯ ಪೂಜೆ ಕೊಟ್ಟು ಆರಾಧನೆ ಮಾಡಿ ಪೂಜೆ ಸಲ್ಲಿಸೋದ್ರಿಂದಲೂ ಶುಭ ಫಲಗಳನ್ನು ಪಡ್ಕೋತಾರೆ. ಇನ್ನು ಇವರಿಗೆ ಮಕರ ಕುಂಭರಾಶಿ, ವೃಷಭ ಮಕರ ಮತ್ತು ಕುಂಭರಾಶಿ ಹಾಗೂ ವಿಶೇಷವಾಗಿ ಧನಸ್ಸು ಮತ್ತು ಸಾರಿ ಮಿಥುನ ಕನ್ಯಾ ರಾಶಿಗಳ ಒಟ್ಟಿಗೆ ವ್ಯಾಪಾರ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇಲ್ದಲೇ ಇರೋ ಕಾರಣ ನೋಡಿಕೊಂಡು ಆ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಸರಿಯಾದ ತೀರ್ಮಾನ ತೆಗೆದುಕೊತಕ್ಕಂಥದ್ದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.